ಹಾಯ್, ಹಲೋ, ನಮಸ್ಕಾರ. ಅನೇಕ ಜನರು ಈಗ ಯಾಕಪ್ಪ Bhima Samskruತಿಯಲ್ಲಿ ಮೌರ್ಯ ಪೂಜಾರಿ ಮತ್ತೊಮ್ಮೆ ಲೈವ್ ಬಂದಿದ್ದಾನೆ ಅನ್ನೋದು ನಿಮಗೆಲ್ಲರೂ ಕೂಡ ಗೊತ್ತಿದೆ. ಈಗಾಗಲೇ ಹೊಸ ವರ್ಷದ ಸಂಭ್ರಮಾಚರಣೆ ಹೇಗಿರುತ್ತೆ, ಹೇಗೆಲ್ಲ ನೀವೆಲ್ಲ ಆಚರಣೆ ಮಾಡ್ತಾಯಿದ್ದೀರಿ, ನಿಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ನಾನು ಈ ಮಟ್ಟದಲ್ಲಿ ಹೇಳ್ತಾ, ನಾವೆಲ್ಲ ಕೂಡ ನಮಗೆ ಖುಷಿ ಆಗುತ್ತೆ. ಒಂದು ದೊಡ್ಡ ಮಟ್ಟದಲ್ಲಿ ಯಾವುದೇ ಒಂದು ಪತ್ರಿಕೆ ಮತ್ತು ಇನ್ನೊಂದು ಮತ್ತೊಂದು ಆಗ್ತಾ ಇದ್ದರೆ ಹೇಗೆಲ್ಲ ಹೊಸ ವರ್ಷದ ಆಚರಣೆ ನಡೀತಾ ಇರುತ್ತೆ ಅನ್ನೋದು ನಾವೆಲ್ಲ ಕೂಡ ಬಹಳ ಗಾಂಭೀರ್ಯತೆಯಿಂದ ನೋಡ್ತಾ ಇರ್ತೀವಿ. ಹೀಗಾಗಿ ಫ್ಯಾನ್ಸ್ ಬರ್ತಾ ಇಲ್ಲ, ಬರ್ಬೇಕು, ಲೈಟಿಂಗ್ ಮಾಡಿದ್ದೀವಿ. ಹ್ಞೂ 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 ಹ್ಞೂ. ಸಂಭ್ರಮಾಚರಣೆ ನಡೀತಾ ಇದೆ.
ಬೆಂಗಳೂರಿನಲ್ಲಿರೋರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ಹೇಳೋದೇನೆಂದರೆ, 1:40ಕ್ಕೆ ಮೆಟ್ರೋ ಕ್ಲೋಸ್ ಆಗುತ್ತೆ. ಹೀಗಾಗಿ ತಾವೆಲ್ಲರೂ ಕೂಡ ಆದಷ್ಟು ಬೇಗ ಮನೆ ಸೇರ್ಕೊಳ್ಳಿ ಅನ್ನೋ ಭಾವನೆ. ಇದನ್ನು ಮತ್ತೊಮ್ಮೆ ನಾನು ನಮ್ಮ ನೆಚ್ಚಿನ TV9ನಲ್ಲಿ ಹೇಳೋದಕ್ಕೆ ಇಷ್ಟಪಡಿಸ್ತೀನಿ. ತಾವು ಕೂಡ ಕೇಳಿಸ್ಕೋಬೋದು. ಹಾಗೆ ಈ ಒಂದು ಲೈವನ್ನು ಎಲ್ಲರೂ ಕೂಡ ಶೇರ್ ಮಾಡಿ, ಅತ್ಯಂತ ಆಧುನಿಕ ತಂತ್ರಜ್ಞಾನವನ್ನು ಹಿಂಬಾಲಿಸಿ ಈ ಒಂದು ಲೈವನ್ನು ನಾವು ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಹೀಗಾಗಿ ನೀವೆಲ್ಲರೂ ಕೂಡ ಪ್ರಯತ್ನಪಟ್ಟು ನಮಗೆ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ. ತಾವೆಲ್ಲರೂ ಕೂಡ ಈ ಒಂದು ಸಾಮಾಜಿಕ ಕಳಕಳಿಯ ಸಂದೇಶವನ್ನು ಇನ್ನೊಬ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಿಮಗೆ ಕೈ ಮುಗಿದು ನಾನು ಮತ್ತೊಮ್ಮೆ ಕೇಳ್ತೀನಿ.
ದೃಶ್ಯದಲ್ಲಿ ನಾವು ಗಮನಿಸಬಹುದು ಪಾರ್ಟಿ ಕಿಕ್ ಹೇಗಿತ್ತು ಅಂತ. 2026 ಸಿಕ್ಕಾಪಟ್ಟೆ ಕಿಕ್ ಕೊಟ್ಟಾಗಿದೆ. ಸೊ ಮನೆಗೆ ಹೋಗೋದಕ್ಕೂ ಕಷ್ಟ ಪಡ್ತಾ ಇದ್ದಾರೆ, ತುರಾಡ್ಕೊಂಡ್ ಮನೆ ಕಡೆ ಹೋಗ್ತಾ ಇದ್ದಾರೆ. ಇನ್ನು ಹೆಣ್ಮಕ್ಳಂತೂ ಭರ್ಜರಿಯಾಗಿ ಸ್ಟೆಪ್ಸ್ ಹಾಕಿದ್ದಾರೆ, ಎಂಜಾಯ್ ಮಾಡಿದ್ದಾರೆ, ಖುಷಿ ಖುಷಿಯಿಂದಲೇ 2026ನ್ನ welcome ಮಾಡ್ಕೊಂಡಿದ್ದಾರೆ. ನಾವು ಕೂಡ ಬಯಸೋದಷ್ಟೇ, ಈ ಖುಷಿ, ಈ ಕುಣಿತ, ಈ ನಗು ವರ್ಷ ಪೂರ್ತಿ ಹೀಗೆ ಇರ್ಲಿ ಅಂತ. 2027 ಬರೋವರೆಗೂ ಕೂಡ ನಿಮ್ಮ ಖುಷಿ ಇದೇ ರೀತಿಯಾಗಿರ್ಲಿ. ಅಂಡ್ ಮತ್ತೊಂದು ಕಡೆಯಲ್ಲಿ ಯುವಕರು ಒಬ್ರ ಆಧಾರ ಇನ್ನೊಬ್ರು, ಒಬ್ರ ಹೆಗಲ ಮೇಲೆ ಒಬ್ರು ಕೈ ಹಾಕೊಂಡಿದ್ದಾರೆ, ಬಟ್ ಇಬ್ರಿಗೂ ಕೂಡ ಬ್ಯಾಲೆನ್ಸ್ ಇಲ್ಲ. ಮಧು, ಬೆಂಗಳೂರಿನ ದೃಶ್ಯ ಗಮನಿಸ್ತಿದ್ದೀವಿ ನಾವು.
ಹೌದು, ನಾನು ಅದೇ ಹೇಳ್ದೆ ನಿಮ್ಗೆ ಇವಾಗ ಪೊಲೀಸರಿಗೆ ಟಾಸ್ಕ್ ಅಂತ ಹೇಳಿ.
ತುಂಬಾ ಕಷ್ಟಪಟ್ಟು ಹೆಜ್ಜೆ ಹಾಕ್ತಿದ್ದಾರೆ.
ಯಾಕೆಂದ್ರೆ ಈ ರೀತಿ ದೃಶ್ಯಗಳು, ಯಾಕೆಂದ್ರೆ ಓಕೆ ಅವ್ರು ಸಂಭ್ರಮಿಸ್ತಾರೆ, ಕುಣಿತಾರೆ, ಕುಡಿತಾರೆ, ಅದನ್ನ ಯಾರು ಪ್ರಶ್ನೆ ಮಾಡೋರಿಲ್ಲ.
ಹೌದೌದು.
ಬಟ್ ಅವ್ರು ಸೇಫ್ ಆಗಿ ಅವ್ರ ಮನೆ ತಲುಪುವಷ್ಟಾದ್ರೂ ಇದಾರ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಬಟ್ ಈ TV9 ಮುಖಾಂತರವಾಗಿ ಇದನ್ನು ಕೂಡ ಕೇಳ್ಕೊಳ್ತಾ ಇದೀವಿ. ಓಕೆ, ನಿಮ್ಮ ಸಂಭ್ರಮಾಚರಣೆ ಮುಗ್ದಿದೆ, ನಿಮ್.
ಅಥವಾ ಯಾವಾಗ್ಲೂ ಒಂದೊಂದ್ಸರಿ ಆಗಿರುತ್ತೆ.
ಹೌದು
ಹಾಗಾಗಿ ಈ ರೀತಿ ಇದನ್ನ ತಡ್ಕೊಳಕ್ ಹೆಣ್ಮಕ್ಳಿಗೆ ಕಷ್ಟ. ಹಾಗಾಗಿ ಪ್ರತಿ ವರ್ಷವೂ ಕೂಡ ಹೆಣ್ಮಕ್ಳ ಮೇಲೆ ಒಂದಿಷ್ಟು ಬ್ಲೇಮ್ ಅಂತೂ ಬರುತ್ತೆ.
ಹೌದು.
ಹೀಗಾಗಿ ಹೆಣ್ಮಕ್ಳು ಕೂಡ ತುಂಬಾ ಸೇಫ್ ಆಗಿ ನಿಮ್ಮ ಜವಾಬ್ದಾರಿಯನ್ನ ಮರೆಯೋಕ್ ಹೋಗ್ಬೇಡಿ. ನಿಮ್ಗೆ ಎಷ್ಟು ಬೇಕು ನಿಮ್ಮ ಏನು ತಾಕತ್ತಿಗೆ ತಕ್ಕ ಹಾಗೆ ಅಂತ ಹೇಳ್ಬೋದು.
ಹಾ, ಕುಡಿದು ಪಾರ್ಟಿ ಮಾಡಿ ಸೇಫ್ ಆಗಿ ಮನೆಗೆ ತಲುಪಿ ಅಂತ.
ಹೌದು.
ಸೊ ನಾವು ಬೆಂಗಳೂರು ಮಾತ್ರ ಹೇಳ್ತಾ ಇದ್ವಿ, ಬೆಂಗಳೂರು ಮಾತ್ರ ಅಲ್ಲ, ಬೇರೆ ಬೇರೆ ಭಾಗದಲ್ಲೂ ಕೂಡ ಬೆಂಗಳೂರಿನಷ್ಟೇ ಅದ್ದೂರಿಯಾಗಿ ಪಾರ್ಟಿಯನ್ನ ಅರೇಂಜ್ ಮಾಡಿದ್ದಾರೆ, ಇವೆಂಟ್ ಗಳನ್ನ ಅರೇಂಜ್ ಮಾಡಿದ್ದಾರೆ. ನಾವು ದಾವಣಗೆರೆ ದೃಶ್ಯ ನೋಡ್ತಾ ಇದ್ವಿ, ಇಲ್ಲೂ ಕೂಡ ಆ ಪಾರ್ಟಿಗೊಂದು ಟೈಮಿಂಗ್ ಅಂತೂ ಇದ್ದೇ ಇರುತ್ತೆ. ಈಗ ಬೆಂಗಳೂರಿನಲ್ಲಿ ಹೇಗೆ ರೆಸ್ಟೋರೆಂಟ್ ಗಳಿಗೆ ಒಂದು ನಿರ್ಬಂಧ ಇದೆ 1 ಗಂಟೆವರೆಗೂ ಅಂತ ಹೇಳಿ, ಇನ್ನೇನೊಂದು 10-15 ನಿಮಿಷಗಳಷ್ಟೇ. ಸೊ ಅದಾದ ನಂತರ ಎಲ್ಲರೂ ಕೂಡ ಮನೆಗೆ ತೆರಳಲೇಬೇಕು. ರೆಸ್ಟೋರೆಂಟ್ಗಳು ಕ್ಲೋಸ್ ಆಗುತ್ತೆ, ಪಬ್ ಕ್ಲಬ್ಗಳು ಕ್ಲೋಸ್ ಮಾಡುವಂತ ಸಮಯ. ಸೊ ಅಲ್ಲಿ ಸುಮ್ನೆ ವಾಗ್ವಾದ ಕೀಳದೇನೆ ಅದಕ್ಕೂ ಮುಂಚಿತವಾಗಿನೇ ರೆಸ್ಟೋರೆಂಟ್ ಓನರ್ಸ್ ಗಳು ಬಂದು ಹೇಳೋದ್ರ ಒಳಗಾಗಿ ನಿಮ್ ಪಾರ್ಟಿ ಮುಗಿಸಿ ಸೇಫ್ ಆಗಿ ಮನೆ ತಲುಪಿ. ಒಂದೊಂದು ದೃಶ್ಯಗಳನ್ನ ನೋಡಿದಾಗ ಟೆನ್ಷನ್ ಆಗುತ್ತೆ, ಸೇಫ್ ಆಗಿ ಮನೆಗೆ ತಲುಪಬಹುದಾ ಅನ್ನೋದಾಗಿ. ಸೊ ಆ ರೀತಿಯಾದ.
ಸದ್ಯ ಪರಿಸ್ಥಿತಿ ಹೇಗಿದೆ ಅನ್ನೋದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್. MG road ನಿಂದ ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಶರತ್, ಗಂಟೆ 12:45 ಆಗ್ತಾ ಬಂತು. ಸದ್ಯ ಹೇಗಿದೆ ಸಿಚುವೇಶನ್? MG road ನಲ್ಲಿ ಜನ ಕಮ್ಮಿ ಆಗಿದಾರ, ಎಲ್ಲ ವಾಪಸ್ ಆಗ್ತಾ ಇದ್ದಾರೆ? ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ವೀಣಾ, ಖಂಡಿತವಾಗಿಯೂ ಕೂಡ 2026ರನ್ನ ಎಲ್ಲರೂ ಕೂಡ ಖುಷಿಯಿಂದ ಬರಮಾಡಿಕೊಂಡಿದ್ದಾರೆ. ನಗರದ ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆಯಲ್ಲೂ ಕೂಡ ಜನರು ಅದೇ ರೀತಿಯಾಗಿ ಪಟಾಕಿಯನ್ನ ಸಿಡಿಸಿ ಹೊಸ ವರ್ಷವನ್ನ ಬರಮಾಡಿಕೊಳ್ಳುವಂತಹ ಕೆಲಸವನ್ನು ಮಾಡಿದ್ರು. ಸದ್ಯ ಎಲ್ಲರನ್ನೂ ಕೂಡ ಖಾಲಿ ಮಾಡಿಸುವಂತಹ ಕೆಲಸವನ್ನ ಪೊಲೀಸರು ಮಾಡ್ತಾ ಇರುವಂತದ್ದು. ಪ್ರಸ್ತುತ ನಾನು ಎಂಜಿ ರೋಡ್ ಏನು ಮತ್ತು ಬ್ರಿಗೇಡ್ ರೋಡ್ ನ ಎಂಟ್ರೆನ್ಸ್ ನಲ್ಲಿ ಇರುವಂತದ್ದು. ನೀವು ಗಮನಿಸ್ತಾ ಇರುವಂತದ್ದೇ, ಆಲ್ಮೋಸ್ಟ್ ಎಲ್ಲರೂ ಕೂಡ ಬ್ರಿಗೇಡ್ ರೋಡ್ ಖಾಲಿ ಆಗಿರುವಂತಹ ಸ್ಥಿತಿಯಲ್ಲಿ ಇರುವ.